ॐ भद्रं कर्णेभिः शृणुयाम देवाः। भद्रं पश्येमाक्षभिर्यजत्राः। स्थिरैरङ्गैस्तुष्टुवागं स्वस्ति नस्तनूभिः व्यशेमहि देवहितं यदायुः। स्वस्ति न इन्द्रो वृद्धश्रवाः। स्वस्ति नः पूषा विश्ववेदाः। स्वस्ति नस्तार्क्ष्योऽरिष्टनेमिः। स्वस्ति नो बृहस्पतिर्दधातु। ॐ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆ ಮೇಲೆ ಆಸೀನರಾದ ಪೂಜ್ಯರಿಗೂ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಬಹಳ ಸುಂದರವಾಗಿ ಶ್ರೀಮಣ್ಣರ ನಿಜಗುಣರ ವಾಕ್ಯವನ್ನು ಹೇಳಿದರು. ಕಂಡು ಕೇಳಿ ಮತ್ತೆ ಮೋಹಿಪರೆ ಭೂಮಂಡಲದ ಭೋಗ ಭೋಗಗಳ ನೇತಿಗಳೆಯದೆ ಎಂಬುವ ವಿಷಯದ ಮೇಲೆ ಬಹಳ ಚಂದ ಹೇಳ್ಯಾರ. ಕಂಡು ಮತ್ತು ಕೇಳಿ ಭೂಮಂಡಲದ ಭೋಗ ಭೋಗಗಳನ್ನು, ಭೂಮಂಡಲದ ಭೋಗ ಭೋಗ ಅಂದರೆ ಸಕಲ ಭೋಗ ಭಾಗ್ಯ ಸಂಪತ್ತು ಐಶ್ವರ್ಯ ಅಧಿಕಾರ್ಯಾದಿಗಳಲ್ಲಿದ್ದಂಥವ್ರನ್ನ ಕೇಳಿ ನಾವು ಪಾಂಡವರನ್ನ. ಪಾಂಡವರು ಚಕ್ರವರ್ತಿಗಳಾಗಿದ್ದರು. ರಾಮಾದಿಗಳು ಸಾಕ್ಷಾತ್ ಭಗವಂತನ ಅವತಾರ, ಸಾಕ್ಷಾತ್ ಪರಮಾತ್ಮನೇ ಭೂಲೋಕಕ್ಕೆ ಅವತಾರ ಮಾಡಿದಂಥ ಶ್ರೀರಾಮ. ರಾಮನಿಗೂ ಮತ್ತು ಪಾಂಡವರಿಗೂ ಇಂಥಂಥವ್ರಿಗೆ ಅನೇಕ ಪ್ರಾರಬ್ಧ ಇದ್ದೇ ಇರ್ತೈತೆ ಎಲ್ಲರಿಗೂ. ಮನುಷ್ಯ ದೇಹ ತೊಟ್ಟು ಬಂದೇವು ಅಂದರೆ ಪ್ರಾರಬ್ಧ ಭೋಗಿಸ್ಬೇಕು ಎಲ್ಲರೂ, ಯಾರೇ ಆಗಲಿ. ಪ್ರಾರಬ್ಧ ಅನ್ನೋದು ಅವ್ರವ್ರ ಕರ್ಮ ಅಂತೀರಿ ನೀವು. ಅವ್ರವ್ರ ಕರ್ಮದಿಂದ ಹಿಂಗಾಯ್ತು, ಅವ್ರವ್ರ ಕರ್ಮ ಅಂತೇವಿ. ಆ ಭೋಗವನ್ನು ಕಳ್ಯಾಕೆ ಯಾರಿಗೂ ಬರೋಂಗಿಲ್ಲ. ಆದರೆ ಜ್ಞಾನಿಗಳು ಅದಕ್ಕೆ ಅಂಟಿಕೊಂಡಿರೋದಿಲ್ಲ.
ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು, ಸಿದ್ಧರು ಇರ್ತಾರಲ್ಲ, ದೇಹ ಇರ್ತದೆ, ದೇಹದ ಇದ್ರೂ ಕೂಡ ದೇಹಕ್ಕೆ ಸಾಕ್ಷಿಯಾದಂಥ ಭಗವಂತನಲ್ಲಿ ಇರ್ತಾರವರು. ಮಹಾತ್ಮರು, ಜ್ಞಾನಿಗಳು ದೇಹದಿಂದ ಇದ್ರೂ ಕೂಡ ದೇಹಕ್ಕೆ ಆಗುವಂಥ ಸುಖ ದುಃಖಗಳ ಅಂಟಿಕೊಂಡಿರೋದಿಲ್ಲ ಅವರ. ಸುಖ ದುಃಖಾದಿಗಳಿಗೆ ಸಾಕ್ಷಿಯಾಗಿ ಪರಮಾತ್ಮನ ಸ್ವರೂಪವಾಗಿ ಇರ್ತಾರೆ ಅವರು ಮಹಾತ್ಮರು, ಜ್ಞಾನಿಗಳು. ಸಿದ್ಧರು ತಲೆ ಮೇಲೆ ಬೆಂಕಿ ಇಟ್ಟಿದ್ರು ಖರೆ, ಅವ್ರ ಬೆಂಕಿ ಅವ್ರು ಸುಡ್ತಿದ್ದಿಲ್ಲ, ಅವ್ರು ಆನಂದವಾಗಿ ತಮ್ಮ ಆನಂದದಲ್ಲಿ ಇರ್ತಿದ್ರು. ಅವ್ರು ಬೆಂಕಿ ಅವರಿಗೆ ಏನೂ ಮಾಡಲಿಲ್ಲ, ಅವ್ರು ಆನಂದವಾಗಿ ಇದ್ರು, ಅವ್ರಿಗೆ ಅಂಟಿಕೊಂಡಿರಂಗಿಲ್ಲ. ದೇಹಕ್ಕೆ ಆಗುವ ಸುಖ ದುಃಖಗಳಿಗೆ ಸಾಕ್ಷಿಯಾಗಿರ್ತಾರೆ ಅವರು. ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು ಇರ್ತಾರಲ್ಲ, ದೇಹಕ್ಕೆ ಸಾಕ್ಷಿಯಾಗಿ ತಮ್ಮ ಆನಂದದಲ್ಲೇ ತೇವಿರ್ತಾರೆ. ಹಾಗೆ ಕಂಡು ಕೇಳಿ ಮತ್ತೆ ಮೋಹೆ ಪರೆ. ಕಂಡು ಅಂದರೆ ನೋಡೇ ನಾವು. ಅನೇಕ ಮಂದಿ ಪಾಂಡವರು ಸಾಕ್ಷಾತ್ ಚಕ್ರವರ್ತಿಗಳಾಗಿದ್ದರು ಕೂಡ ಅವ್ರಿಗೆ ಎಷ್ಟು ಕಷ್ಟಪಟ್ಟರು. ರಾಮ ಸಾಕ್ಷಾತ್ ಭಗವಂತನೇ ಆಗಿದ್ದ, ಆದರೂ ಅವನಿಗೆ ಆದಂಥ ಕಷ್ಟ ನಷ್ಟಗಳು ಎಷ್ಟೇ ಆಗ್ಯಾವು ಎಲ್ಲ. ಆದರೂ ಕೂಡ ಅವರು ಅದಕ್ಕೆ ಅಂಟ್ಕೊಂಡೇ ಇರೋಂಗಿಲ್ಲ, ಅವರು ತಮ್ಮ ಆನಂದದಲ್ಲಿ ತಾವಿರ್ತಾರೆ. ಜ್ಞಾನಿಗಳು, ಮಹಾತ್ಮರು ಅವರು ಈ ದೇಹಕ್ಕೆ ಸಂಬಂಧಪಟ್ಟಂಥದ್ದು ಯಾವುದಕ್ಕೂ ಅಂಟಿಕೊಂಡಿರೋದಿಲ್ಲ. ಮಹಾತ್ಮರು ಅವರು ತಮ್ಮ ಆನಂದದಲ್ಲೇ ತಾವಿರ್ತಾರೆ, ಪೂರ್ಣ ಆನಂದ ಸ್ವರೂಪ, ಪರಮಾತ್ಮನ ಸ್ವರೂಪ ಆಗಿರ್ತಾರೆ. ಅದಕ್ಕೆ ಕಂಡು ಕೇಳಿ ಮತ್ತೆ ಮೋಹಿಪರೆ. ಕಂಡು ಅಂದರೆ ನೋಡೇವಿ, ನೋಡಿ ಕೇಳೇವಿ ಪುರಾಣಗಳಲ್ಲಿ. ಪುರಾಣಗಳಲ್ಲಿ ರಾಮಾದಿಗಳಿಗೆ ಪಾಂಡವರಿಗೆ ಆದಂಥದ್ದನ್ನು ಕೇಳೇವಿ, ಅದನ್ನು ನೋಡಿಲ್ಲ. ಯಾರು ನೋಡ್ರಿ? ಕೇಳಿ ಪುರಾಣಗಳ ಮೂಲಕವಾಗಿ ಕೇಳ್ತೇವೆ. ಪುರಾಣಗಳ ಮೂಲಕ ಆಗಿರ್ತಕ್ಕಂಥ ಅವ್ರ ಹಾನಿಗಳನ್ನ ಕೇಳ್ತೇವೆ, ಅವ್ರಿಗೆ ಆದಂಥ ಭೋಗಗಳನ್ನ ಕೇಳ್ತೇವೆ. ಆದರೆ ಅವನು ಕೇಳೇವಿ ನಾವು, ಎಷ್ಟೋ ಜನರನ್ನು ಅನುಭವಿಸೀವಿ. ಆದರೂ ಕೂಡ ಆ ಜ್ಞಾನಿಗಳು ಅದಕ್ಕೆ ಅಂಟಿಕೊಂಡಿರಂಗಿಲ್ಲ. ಜ್ಞಾನಿಗಳು ಅದಕ್ಕೆ ಅಂಟಿಕೊಂಡಿರಂಗಿಲ್ಲ. ಅವರು ಪರಮಾತ್ಮನ ಸ್ವರೂಪದಲ್ಲಿ ಸ್ಥಿರವಾಗಿರ್ತಾರೆ. ಅದಕ್ಕೆ ಕಂಡು ಕೇಳಿ ಮತ್ತೆ ಮೋಹಿಪರೆ ಅಂದರೆ ಕೇಳ್ಯಾರೆ, ಹೇಳ್ಯಾರೆ, ನೋಡ್ಯಾರ, ಆದರೂ ಕೂಡ ಈ ವಿಷಯಗಳನ್ನ ಆಸೆ ಪಡೋದಿಲ್ಲ ಅವರ. ಈ ಭೋಗಾದಿಗಳಿಂದ ಆಗತಕ್ಕಂಥ ಸುಖ ದುಃಖಗಳಿಗೆ ಅವರು ಸಾಕ್ಷಿಯಾಗಿರ್ತಾರೆ, ಸಾಕ್ಷಿಯಾಗಿರ್ತಾರೆ. ಈಗ ಈ ಬೈಲ್ನಾಗ ಬೆಂಕಿ ಹಚ್ಚಿರ್ತೇವೆ, ಬೆಂಕಿ ಉರಿತೈತಪ್ಪ. ಬೆಂಕಿ ಕಾವು ಯಾರಿಗಿರ್ತೈತೆ? ನಮ್ಮ ಕುಂತವ್ರಿಗೆ ಕಾವು ಇರ್ತೈತೆ ಅಲ್ಲ. ಆಕಾಶ ಏನ್ರ ಇರ್ತೈತೆ ಅದಕ್ಕೆ? ಈ ಬೈಲು ಐತಲ್ಲ, ನಮ್ಮಂಗೆ ಸುಟ್ಕೊಂಡೈತೆ ಆಕಾಶ. ಆಕಾಶ ಅದು ಅವಕಾಶ ಕೊಡೋದು ಅಷ್ಟೇ, ಆದ್ರೆ ಅದನ್ನು ಕುಂತಂಥವ್ರಿಗೆ ಅದು ಆಗ್ತಾವ. ಹಾಗೆ ಆಕಾಶದಂತೆ ವ್ಯಾಪಕತರ ಅವರು. ಆಕಾಶವತ್ ಸರ್ವಗತಸ್ಯ ನಿತ್ಯ ಅಂತ ಐತೆ ಶಾಸ್ತ್ರ. ಆಕಾಶವತ್ ಸರ್ವಗತಸ್ಯ ನಿತ್ಯ ಅಂತ ಜ್ಞಾನಿಗಳು ಆಕಾಶ ಹಂಗೆ ಎಲ್ಲವನ್ನೂ ಅಂಟಿಕೊಳ್ಳಲಾರ್ದ ಇದೆ ಇಲ್ಲ.
ಆಕಾಶ ಅಂಟಿಕೊಳ್ಳಲಾರಂಗಿಲ್ಲ, ಎಲ್ಲ ಅದರಲ್ಲಿ ಆಗ್ತಾವ ಎಲ್ಲ ಕೆಲಸಗಳು. ಈ ಬೈಲಿನಲ್ಲಿ ಎಲ್ಲ ಕೆಲಸ ಆಗ್ತೈತಿ. ಬೈಲಿಗೆ ಅಂಟ್ಕೊಂಡೈತೇನು? ಬೈಲಿಗೆ ಯಾವುದೇ ನೋಡಿ ಬಣ್ಣ ಹಚ್ತಾರೆ ಮನೆಗೆ, ಪನೆಗೆ ಬಣ್ಣ ಹಚ್ತಾರೆ, ಬಣ್ಣ ಆಕಾಶ ಎತ್ತೈತೆ? ಬಣ್ಣ ಆಕಾಶ ಎತ್ತಿಲ್ಲ. ಯಾವ ಆಕಾಶದಲ್ಲಿ ಎಲ್ಲ ನಡೀತಾವ, ಆದ್ರೆ ಆಕಾಶಕ್ಕೆ ಏನು ಹತ್ತಂಗಿಲ್ಲ. ಹಂಗೆ ಜ್ಞಾನಿಗಳು ಅಂದ್ರೆ ಮಹಾತ್ಮರು ಇರ್ತಾರಲ್ಲ, ಆಕಾಶದಂತೆ ಆನಂದವಾಗಿರ್ತಾರೆ. ಅವ್ರಿಗೆ ಆಗತಕ್ಕಂಥ ಸುಖ ದುಃಖ ಅವ್ರಿಗೇನು ಅಂಟೋಂಗಿಲ್ಲ. ಅವ್ರಿಗೆ ಆಗತಕ್ಕಂಥ ದೇಹಕ್ಕೆ ಆಗತಕ್ಕಂಥ ಸುಖ ದುಃಖಗಳಿಗೆ ಸಾಕ್ಷಿಯಾಗಿರ್ತಾರೆ ಮಹಾತ್ಮ. ಅದಕ್ಕೆ ಕಂಡು ಕೇಳಿ ಮತ್ತೆ ಮೋಹಿ ಪರೆ, ಕಂಡೇವೆ ಕೇಳೇವೆ ಮತ್ತೆ ಅದಕ್ಕೆ ಭೋಗಕ್ಕಾಗಿ ಆಸೆ ಪಡ್ತಾರೆ ಜ್ಞಾನಿಗಳು? ಇಲ್ಲ, ಅವರ ಜ್ಞಾನಿಗಳು ನಿರ್ಲಿಪ್ತರಾಗಿರ್ತಾರೆ, ಪೂರ್ಣ ಆನಂದ ಸ್ವರೂಪರಾಗಿರ್ತಾರೆ ಮಹಾತ್ಮರು ಜ್ಞಾನಿಗಳು. ಅವರ ಸನ್ನಿಧಾನದಲ್ಲಿ ಎಲ್ಲ ನಡೀತಾವು, ನಡೆದ್ರೂ ಕೂಡ ಅದಕ್ಕೆ ಸಾಕ್ಷಿಯಾಗಿರ್ತಾರಂತ. ಅದು ಜ್ಞಾನಿಗಳಿಗೆ ಮಾತ್ರ, ಗೃಹಸ್ಥರಿಗೆ ಅಲ್ಲ. ಗೃಹಸ್ಥರಿಗೆ ಅದನ್ನ ಏನಾದ್ರೆ ಅವ್ರ ದುಃಖ ಸುಖ ದುಃಖಗಳಿಗೆ ಅವ್ರು ತೊಂದರೆ ಪಡ್ತಾರೆ, ಚಿಂತೆ ಪಡ್ತಾರೆ, ಎಲ್ಲ ಆಗ್ತದೆ. ಜ್ಞಾನಿಗಳು ಚಿಂತೆನೂ ಪಡೋಂಗಿಲ್ಲ, ಏನು ಪಡೋಂಗಿಲ್ಲ. ಬರ್ತದ ಹೋಗ್ತದೆ, ಇದು ಬರ್ತಕ್ಕಂಥದ್ದು ಹೋಗ್ತಕ್ಕಂಥದ್ದು. ಸುಖ ದುಃಖೇ ಸಮೀಕೃತ್ವ ಲಾಭ ಲಾಭೋ ಜಯಾ ಜಯವೋ ಅಂತ ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ ಅರ್ಜುನಗ, ಹೇ ಅರ್ಜುನ, ಸುಖ ದುಃಖೇ ಸಮೀಕೃತ್ವ, ಸುಖ ಬರಲಿ ಸಂತೋಷ, ದುಃಖ ಬರಲಿ ಸಂತೋಷ, ದುಃಖ ಬಂದಾಗೂ ಸಂತೋಷ, ಸುಖ ಬಂದಾಗೂ ಸಂತೋಷ, ಶೀತದಲ್ಲಿ ಸಂತೋಷ, ಉಷ್ಣದಲ್ಲಿ ಸಂತೋಷ, ನಿಂದಕರ ಕಂಡ್ರು ಸಂತೋಷ, ಸ್ತುತಿ ಮಾಡೋರು ಕಂಡ್ರು ಸಂತೋಷ. ಅವರು ಅದಕ್ಕೆ ಯಾವುದು ಕಂಟುಕೊಂಡಿರಲ್ಲ ಜ್ಞಾನಿಗಳು, ಮಹಾತ್ಮರು, ಸತ್ಪುರುಷರು ಅದಕ್ಕೆ ಅಂಟಿಕೊಂಡಿರಂಗಿಲ್ಲ. ಆದ್ರೆ ಅಜ್ಞಾನಿಗಳು ಅವ್ರಿಗೆ ನೋವಾಗ್ತದೆ. ಅವರು ಯಾಕೆ ದೇಹವೇ ನಾನು, ಪ್ರಾಣವೇ ನಾನು, ನಂದ ನಂದ ಅಂತ ಅಭಿಮಾನ ಇರ್ತೈತೆ. ಅಭಿಮಾನಕ್ಕೆ ದುಃಖ ಆಗ್ತದೆ. ಅಭಿಮಾನ ಸಾಂಡವ ಮುಕ್ತಿ ಕಡೆಗೆ ಯಾವ ಅಂತ ತುಕಾರಾಮ್ ಹೇಳಿದ. ಅಭಿಮಾನ ಬಿಟ್ಟರೆ ಮೋಕ್ಷ ನಿನ್ನ ಸ್ವರೂಪವೇ. ಅಭಿಮಾನವನ್ನು ಬಿಟ್ಟರೆ ಪರ ಸುಖ ನಿನ್ನ ಸ್ವರೂಪವಾಗಿದೆ. ಸುಖ ಹುಡ್ಕೊಂತ ಹೋಗಬೇಕಾಗಿಲ್ಲ. ಪರಮಾತ್ಮನ ಸ್ವರೂಪ ಪೂರ್ಣವಾಗಿದೆ. ಪೂರ್ಣಮದ ಪೂರ್ಣಮಿದಂ ಅಂತ ಹೇಳ್ತೆ ಶಾಸ್ತ್ರ. ಪರಮಾತ್ಮ ಪರಿಪೂರ್ಣವಾಗಿದ್ದಾನೆ. ಎಲ್ಲ ಪುರಸ್ತಾತ್ ಬ್ರಹ್ಮ ಪಶ್ಚಾತ್ ಬ್ರಹ್ಮ ದಕ್ಷಿಣೋತ್ತರೇಣ ರಸ್ಯೋರ್ಧಂಚ ಪ್ರಸುತಂ ಬ್ರಹ್ಮೈವೇದಂ ವಿಶ್ವಮಿದಂ ವರಿಷ್ಠಂ ಅಂತ ಹೇಳ್ತಾ ಜ್ಞಾನಿಗಳು. ಶ್ರುತಿ ಹೇಳ್ತದ. ಪರಮಾತ್ಮನೇ ಮುಂದು ಹಿಂದು ಎಡಕ ಬಲಕ ತೆಳಗ ಮ್ಯಾಲೆ ಎಲ್ಲ ಕಡೆಯಲ್ಲೂ ಪರಮಾತ್ಮ ತುಂಬಿಕೊಂಡಿದ್ದಾನೆ. ಅವಿಲ್ಲದೆ ಇರ್ತಕ್ಕಂಥದ್ದಿಲ್ಲ. ಅಂಥ ಪರಮಾತ್ಮ ಸ್ವರೂಪರೇ ಅವ್ರಿಗೆ ಇರ್ತಾರೆ. ಪರಮಾತ್ಮ ಎಲ್ಲೋ ಅಂತಲ್ಲ, ಅದರ ಸ್ವರೂಪವೇ ಮಹಾತ್ಮರು. ಪರಮಾತ್ಮನ ಸ್ವರೂಪರೇ ಮಹಾತ್ಮರಾಗಿರ್ತಾರೆ. ಅದಕ್ಕೆ ಅವರು ಆನಂದವಾಗಿರ್ತಾರೆ, ಆನಂದವಾಗಿರ್ತಾರೆ. ಅಜ್ಞಾನಿಗಳಾರ ಸುಖ ದುಃಖಗಳೇ ಭಯ ಪಡ್ತಾರೆ, ಹೆದರ್ತಾರೆ, ಅಳ್ತಾರೆ, ನಗ್ತಾರೆ ಅಜ್ಞಾನಿಗಳು. ಜ್ಞಾನಿ ಮಾತ್ರ ಅವಕ್ಕೆಲ್ಲ ಕಂಟಿಕೊಳ್ಳಲಾರದೆ ತಾನು ತನ್ನ ಆನಂದದಲ್ಲಿ ತಾನೇ ಇರ್ತಾನೆ. ಅದಕ್ಕೆ ಅಂತಲ್ಲ, ಸುಖ ದುಃಖಗಳನ್ನೆಲ್ಲ ಅರಿತಕ್ಕಂಥ ಆತ್ಮ ಪರಿಪೂರ್ಣವಾದ ಪರಮಾತ್ಮ ಅಂತ ಹೇಳಿ ಶಾಸ್ತ್ರ ಹೇಳ್ತದ. ಅಂಥ ಪೂರ್ಣ ಜ್ಞಾನವನ್ನು ಪಡೆದಂಥವರು ಸಿದ್ಧಾರೂಢ ಮಹಾತ್ಮರು. ಜಗದ್ಗುರು ಸಿದ್ಧಾರೂಢರು ಪೂರ್ಣ ಪರಬ್ರಹ್ಮ ಸ್ವರೂಪರೇ. ಲೋಕ ಕಲ್ಯಾಣಕ್ಕಾಗಿಯೇ ಬಂದಂಥ ಅವತಾರ ಅದು. ಲೋಕ ಕಲ್ಯಾಣಕ್ಕೋಸ್ಕರವಾಗಿಯೇ ಮಹಾತ್ಮರ ಅವತಾರ, ಲೋಕ ಕಲ್ಯಾಣಕ್ಕಾಗಿ. ಲೋಕವನ್ನ ಜ್ಞಾನದೃಷ್ಟಿಯಿಂದ ಅಳೆದವರಿಗೆ ಶಾಶ್ವತವಾದ ಸುಖವನ್ನು ಅನುಗ್ರಹಿಸುವುದಕ್ಕೋಸ್ಕರ ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೂಡಿ ಕೆಲ ಜೀವರನ್ನ ದೇವರನ್ನಾಗಿ ಮಾಡುವ ಆಚಾರ ಅಂತ ಹೇಳಿ ಮಹಾತ್ಮರು ಸಿದ್ಧಾರನ್ನು ಗುರುನಾಥಾರರು ನೋಡಿ ಕೆಲರಂ, ನೋಟ ಮಾತ್ರ ಉದ್ಧಾರ ಮಾಡ್ತಾರೆ. ನಮಗೆ ಹಸ್ತ ಇಟ್ಟು ಉದ್ಧಾರ ಮಾಡ್ತಾರೆ. ನಮಗೆ ತಮ್ಮ ಯಾವ ಪ್ರಸಾದದ ಮೂಲಕವಾಗಿ ನಮ್ಮನ್ನು ಉದ್ಧಾರ ಮಾಡ್ತಾರೆ. ಅವರಲ್ಲಿ ಆ ಶಕ್ತಿ ಇರ್ತದೆ. ಜ್ಞಾನಿಗಳಲ್ಲಿ ಅಜ್ಞಾನಿಗಳನ್ನು ಉದ್ಧಾರ ಮಾಡುವ ಶಕ್ತಿ ನೋಟ ಮಾತ್ರದಿಂದ. ಅವ್ರ ಕರುಣಾದೃಷ್ಟಿಯಿಂದ ನಮ್ಮನ್ನು ನೋಡಿದ್ರೆ ಸಾಕು, ನಮ್ಮ ಪಾಪ ಎಲ್ಲ ಹೋಗ್ತಾವ. ನಮ್ಮನ್ನು ಕರುಣಾದೃಷ್ಟಿಯಿಂದ ಮಹಾತ್ಮರು ನೋಡಿದ್ರೆ ಸಾಕು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ದೋಷ ಎಲ್ಲ ಹೋಗ್ಬಿಡ್ತಾವ. ಮುಟ್ಟಿ ಅವ್ರ ಹಸ್ತವನ್ನಿಟ್ಟು ಮಾತನಾಡಿದ್ರೆ ಉಪದೇಶ ಮಾಡಿ, ಉಪದೇಶ ಮಾಡಿ. ಹೀಗೆ ಜ್ಞಾನಿಗಳು, ಮಹಾತ್ಮರು, ಸಂತರು ನಮ್ಮನ್ನ ಅನೇಕ ವಿಧವಾದ ರೂಪದಲ್ಲಿ ಉದ್ಧಾರ ಮಾಡ್ತಾರೆ, ನಮ್ಮ ದೋಷವನ್ನು ಕಳೀತಾರೆ, ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಾರೆ. ಅಂಥ ಶಕ್ತಿ ಮಹಾತ್ಮರಲ್ಲಿ ಇರ್ತದೆ, ಜ್ಞಾನಿಯಲ್ಲಿ ಇರ್ತದೆ. ಆದ್ರಿಂದ ನಾವೆಲ್ಲರೂ ಕೂಡ ಭಯ ಭಕ್ತಿ ಶ್ರದ್ಧೆಯಿಂದ ಕೂಡ್ಕೊಂಡಿದ್ರೆ ನಾವು ಉದ್ಧಾರ ಆಗ್ತೇವೆ. ನಮ್ಮಲ್ಲಿ ಏನು ಬೇಕು, ಭಯ ಭಕ್ತಿ ಶ್ರದ್ಧೆಯಿಂದ ಕೂಡ್ಕೊಂಡು ಅವ್ರಿಗೆ ನಾವು ಶರಣಾಗತರಾದದ್ದಾದರೆ ನಾವು ಪಾವನರಾಗ್ತೇವೆ, ಪವಿತ್ರ ಆಗ್ತೇವೆ, ನಮ್ಮ ದುಃಖ ಎಲ್ಲ ದೂರ ಆಗ್ತದೆ, ನಾವು ಶಾಶ್ವತ ಸುಖ ಸ್ವರೂಪರಾಗ್ತೀವಿ. ಅದಕ್ಕೋಸ್ಕರ ಲೋಕ ಕಲ್ಯಾಣಕ್ಕಾಗಿನೇ ಶಾಂತೋ ಮಹಾಂತೋ ನಿವಸಂತಿ ಸಂತಹ ವಸಂತವಲ್ಲೋಕಹಿತಶ್ಚರಂತಹ ಅಂತ ಹೇಳ್ತದೆ ಶಾಸ್ತ್ರ. ಜ್ಞಾನಿಗಳು ಮಹಾತ್ಮರು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಸಂಚಾರ ಮಾಡ್ತಾರೆ. ಸಂಚಾರ ಯಾಕದೆ ಅವ್ರದ್ದು ಅಂದರೆ ನಮ್ಮ ಉದ್ಧಾರಕ್ಕಾಗಿ, ನಮ್ಮಗಳ ಉದ್ಧಾರಕ್ಕೋಸ್ಕರವಾಗಿ, ನಮ್ಮನ್ನು ಪವಿತ್ರ ಮಾಡಿ ನಮಗೆ ಶಾಶ್ವತ ಸುಖವನ್ನು ಅನುಗ್ರಹಿಸುವುದಕ್ಕೋಸ್ಕರವಾಗಿಯೇ ಮಹಾತ್ಮರು ಸಂಚಾರ ಮಾಡ್ತಾ ಇರ್ತಾರೆ. ಮಹಾತ್ಮರ ಸಂಚಾರ ನಮ್ಮ ಉದ್ಧಾರ. ಹೀಗೆ ನಾವೆಲ್ಲರೂ ಕೂಡ ಅಂತಪ್ಪ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಸದ್ಗುರುವಿಗೆ ಶರಣಾಗತರಾಗಿ ನಾವು ನಮ್ಮ ಅಜ್ಞಾನವನ್ನು ಕಳ್ಕೊಂಡು, ನಮ್ಮ ದೋಷವನ್ನು ಕಳ್ಕೊಂಡು ನಾವು ನಿರ್ದೋಷಿಗಳಾಗಿ ಪವಿತ್ರರಾಗಿ ಪರಮಾತ್ಮನ ಯಥಾರ್ಥ ಜ್ಞಾನ ಮಾಡಿಕೊಂಡು ನಿತ್ಯ ಸುಖವನ್ನು ಪಡ್ಕೊಳ್ತಕ್ಕಂಥದ್ದಾಗ್ತದೆ. ಆದ್ದರಿಂದ ಅಂಥ ಮಾನವ ಜನ್ಮ ತೊಟ್ಟು ಬಂದೇವೆ ನಾವು. ಶ್ರೇಷ್ಠವಾದ ಮಾನವ ಜನ್ಮ ಇದು. ಇದನ್ನು ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಮಹಾತ್ಮರ ದರ್ಶನ ಆಶೀರ್ವಾದ ಪಡ್ಕೊಂಡ ಈ ಮಾನವ ಜನ್ಮವನ್ನು ಉದ್ಧಾರ ಮಾಡ್ಕೊಂಡಾದ್ರೆ ಯಥಾರ್ಥ ಜ್ಞಾನ ಮಾಡಿಕೊಂಡ ನಾವು ಮುಕ್ತರಾಗಬೇಕು. ಅಂದರೆ ಶಾಶ್ವತ ಸುಖ ಸ್ವರೂಪರಾಗಬೇಕು, ಆನಂದ ಸ್ವರೂಪರಾಗಬೇಕು. ಆದ್ದರಿಂದ ಅವರ ಕರುಣಾದೃಷ್ಟಿ ನಮ್ಮ ಮೇಲೆ ಬೀಳಬೇಕು. ಮಹಾತ್ಮರ ಕರುಣಾ ಕೃಪಾ ಕಟಾಕ್ಷ ನಮ್ಮ ಮೇಲೆ ಬಿದ್ದದ್ದಾದರೆ ನಾವು ಉದ್ಧಾರ ಆಗ್ತೇವೆ, ನಾವು ಧನ್ಯರಾಗ್ತೇವೆ. ಪರಮಾತ್ಮನ ಯಥಾರ್ಥ ಸ್ವರೂಪದ ಆನಂದವನ್ನು ನಾವು ಪಡ್ಕೊಂಡ ಮುಕ್ತರಾಗ್ತೇವೆ, ನಿತ್ಯ ಸುಖಿಗಳಾಗ್ತೇವೆ. ಅಂಥದಕ್ಕೋಸ್ಕರವಾಗಿ ಸಂಚಾರ ಮಾಡ್ತಾ ಇರ್ತಾರೆ ಮಹಾತ್ಮರು. ಅವ್ರ ದರ್ಶನ ಮಾಡ್ಕೊಳ್ರಿ, ಅವ್ರ ಆಶೀರ್ವಾದ ಪಡ್ಕೊಳ್ರಿ. ಈ ಮನುಷ್ಯ ಜನ್ಮದ ಸಾರ್ಥಕ ಮಾಡ್ಬೇಕು, ಸೇವಾ ಮಾಡ್ರಿ. ಕಾಯ ವಾಚ ಮನಸ ಅಂತದೆ ಸೇವಾ ಮಾಡಕ್ಕೆ. ಶರೀರದಿಂದ ಮಾಡ್ರಿ, ವಾಣಿಯಿಂದ ನಾಮಸ್ಮರಣೆ ಮಾಡ್ರಿ, ಭಗವನ್ ನಾಮಸ್ಮರಣೆ, ಗುರುವಿನ ನಾಮಸ್ಮರಣೆ, ಮನಸ್ಸಿನಲ್ಲಿ ಸದ್ಗುರುನಾಥನ ಪರಮಾತ್ಮನ ಸ್ಮರಣೆ ಮಾಡಿಕೊಡ್ರಿ. ಮನಸ್ಸುದ್ಧಿ ಆಗಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಏನೇನೋ ಸಂಕಲ್ಪ ಮಾಡ್ತೇವೆ, ಕೆಟ್ಟದ್ದು ಕೆಟ್ಟದ್ದು, ಅದರಿಂದ ಪಾಪ ಬರ್ತದೆ. ಆ ಪಾಪ ಎಲ್ಲ ಹೋಗಿ ಪವಿತ್ರ ಆಗಬೇಕು ಮನಸ್ಸು. ಪರಮಾತ್ಮನ ಗುರುವಿನ ಸ್ಮರಣೆ ಮಾಡಿಕೊಡ್ರಿ. ಮನಸ್ಸಿನಲ್ಲಿ ಗುರುವಿನ ಸ್ಮರಣೆ ಮಾಡಿಕೊಡ್ರಿ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಪಾಪ ಎಲ್ಲ ಹೋಗ್ತದೆ. ನಾಲಿಗೆ ಕೊಟ್ಟನು ಪರಮಾತ್ಮ, ನಾಲಿಗೆಯಿಂದ ಗುರುವಿನ ನಾಮಸ್ಮರಣೆ ಮಾಡ್ರಿ, ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ, ನಾಲಿಗೆಯಿಂದ ಆದ ಪಾಪ ಹೋಗ್ತದೆ. ಅದಕ್ಕೆ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಹ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತಿನಸ್ತನೂಭಿಃ ವ್ಯಶೇಮಹಿ ದೇವಹಿತಂ ಯದಾಯು ಅಂಥೇಳಿ ಶ್ರುತಿ ಹೇಳ್ತದೆ. ವೇದ ಏನು ಹೇಳ್ತದೆ? ಹೇ ಪರಮಾತ್ಮ ಅಂತ ಪ್ರಾರ್ಥನೆ ಮಾಡ್ಯಾರ ಋಷಿಗಳು, ಜ್ಞಾನಿಗಳು ಪ್ರಾರ್ಥನೆ ಮಾಡ್ಕೊಂಡಾರ. ಏನು ಪಡ್ಕೊಂಡ? ಭದ್ರಂ ಕರ್ಣೇಭಿ ಶೃಣುಯಾಮ ದೇವ, ಹೇ ದೇವ, ಈ ಮನುಷ್ಯ ಜನ್ಮ ಕೊಟ್ಟಿದ್ದಿ, ಎಲ್ಲ ಅವಯವಗಳದಾವ, ಕಣ್ಣು ಕಾಲು ಕಿವಿ ಮೂಗು ಎಲ್ಲ ಅವಯವಗಳದಾವ, ಇವೆಲ್ಲ ಪವಿತ್ರವಾದ ಪುಣ್ಯವನ್ನೇ ಮಾಡುವಂತೆ ಕೊಡಿಸು. ಕರ್ಣೇಭಿ ಅಂದ್ರೆ ಕಿವಿಗಳು, ಕರ್ಣ ಅಂದ್ರೆ ಕಿವಿಗಳು, ಅವು ಕೇಳ್ಕೊಂಡಾರ ಮಹಾತ್ಮರು. ಈ ಕಿವಿಗಳಿಂದ ಒಳ್ಳೆಯದನ್ನೇ ಕೇಳುವಂತೆ ಮಾಡು ಪರಮಾತ್ಮ, ಭಗವನ್ ನಾಮ ಸ್ಮರಣೆ ಕೇಳುವಂತೆ ಮಾಡು, ಪುರಾಣ ಪುಣ್ಯ ಕಥೆಗಳನ್ನು ಕೇಳುವಂತೆ ನನ್ನ ಕಿವಿಗೆ ಕೊಡು ಪರಮಾತ್ಮ, ಕೆಟ್ಟದ್ದನ್ನು ಕೇಳುವಂತೆ ಮಾಡಬೇಡ. ನಿಂದ ಚಾಡ ಮತ್ತೊಂದು ಮುಗದೊಂದು ಕೆಟ್ಟದ್ದನ್ನು ನನ್ನ ಕಿವಿಗೆ ಬೀಳಬಾರ್ದು, ನನ್ನ ಕಿವಿಗೆ ಒಳ್ಳೆಯದೇ ಬೀಳುವಂತೆ ಮಾಡು ಹೇ ಪರಮಾತ್ಮ ಅಂತ ಹೇಳಿ ಕೇಳ್ಕೊಂಡಾರ. ಕಣ್ಣು ಕೊಟ್ಟಣ ಪರಮಾತ್ಮ, ಈ ಕಣ್ಣಿಂದ ಮಹಾತ್ಮರನ್ನು ನೋಡ್ರಿ, ಸಂತ ಶಿವಯೋಗಿಗಳನ್ನು ನೋಡ್ರಿ, ಶರಣರನ್ನು ನೋಡ್ರಿ, ದೇವರನ್ನು ನೋಡ್ರಿ, ದೇವರಂದ್ರೆ ಗುಡಿಯಲ್ಲಿರ್ತಕ್ಕಂಥ ದೇವತೆಗಳನ್ನು ನೋಡ್ರಿ, ಕಣ್ಣು ಪವಿತ್ರ ಆಗ್ತಾವ. ಕಿವಿ ಮಹಾತ್ಮರ ಉಪದೇಶ ಕೇಳ್ರಿ, ಕಿವಿ ಪವಿತ್ರ ಆಗ್ತಾವ. ಕಿವಿಯಿಂದ ಚಾಡನಿಂದ ಕೇಳಿರ್ತೇವೆ, ಅದೆಲ್ಲ ಹೋಗ್ತದೆ. ಕಿವಿಯಿಂದ ಚಾಡನಿಂದ ಮತ್ತೊಂದು ಕೇಳಿದಂಥ ದೋಷ ಇಂಥ ಶಾಸ್ತ್ರ ಪುರಾಣ ಕೇಳೋದ್ರಿಂದ ಆ ಪಾಪ ಹೋಗ್ತದೆ. ಕಣ್ಣಿನಿಂದ ಕೆಟ್ಟದ್ದನ್ನು ನೋಡಿ ಪಾಪ ಇರ್ತದೆ, ಅದನ್ನು ಒಳ್ಳೆಯ ಮಹಾತ್ಮರನ್ನು ನೋಡ್ರಿ, ದೇವರನ್ನು ನೋಡ್ರಿ, ಕಣ್ಣು ಪವಿತ್ರ ಆಗ್ತಾವೆ. ನಾಲಿಗೆಯಿಂದ ಭಗವನ್ ನಾಮಸ್ಮರಣೆ ಮಾಡ್ರಿ, ನಾಲಿಗೆ ಪವಿತ್ರ ಆಗ್ತದೆ. ಕೆಟ್ಟದ್ದು ಚಾಡನಿಂದ ಹೇಳಿ ನಾಲಿಗೆ ಕೆಟ್ಟಿರ್ತೈತೆ, ಅದು ಪವಿತ್ರ ಆಗ್ಬೇಕಾದ್ರೆ ಮಹಾತ್ಮರ ಸ್ತುತಿ ಮಾಡ್ರಿ. ಹೀಗೆ ಇಂದ್ರಿಯಗಳಿದಾವಲ್ಲ, ಈ ಇಂದ್ರಿಯಗಳೆಲ್ಲ ಪವಿತ್ರ ಆಗಬೇಕಾದ್ರೆ ಒಳ್ಳೆಯದನ್ನು ಮಾಡ್ರಿ. ಮಾಡಿದ ಪಾಪ ಎಲ್ಲ ಹೋಗ್ತಾವ, ಆಗ್ತದೆ ಪಾಪ.
ದಶೇಂದ್ರಿಯಗಳ ಮೂಲಕವಾಗಿ ಪಾಪ ಆಗ್ತಿರ್ತದೆ. ಅದು ಹೋಗಬೇಕಾದ್ರೆ ಇಂಥದ್ದು ಒಳ್ಳೆಯದನ್ನು ಮಾಡ್ರಿ, ಪರಮಾತ್ಮ ನಾಮಸ್ಮರಣೆ ಮಾಡ್ರಿ, ಧ್ಯಾನ ಮಾಡ್ರಿ, ಸ್ತುತಿ ಮಾಡ್ರಿ. ಇವೆಲ್ಲ ಮಾಡೋದ್ರಿಂದ ನಾವು ಮಾಡಿದಂಥ ದೋಷಗಳೆಲ್ಲ ಹೋಗ್ತಾವೆ, ನಾವು ಪವಿತ್ರ ಆಗ್ತೀವಿ. ಪರಮಾತ್ಮನ ಕೃಪೆಗೆ ಪಾತ್ರ ಆಗಿ ಮತ್ತೆ ಮನುಷ್ಯ ಜನ್ಮವೇ ಬರುವಂತೆ ಅದೇ ದೇವತೆಗಳ ಶರೀರ ಬರ್ತೈತೆ. ಮತ್ತೆ ಮಾಡಬಾರ್ದು ಪಾಪಾದಿಗಳು ಮಾಡಿದ್ರೆ ನರಜನ್ಮ ಹೋಗಿ ಅನೇಕ ಹೇಯವಾದಂಥ ಹೀನವಾದಂಥ ಜನ್ಮ ಬರ್ತಾವ. ಅದಕ್ಕೆ ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪ ಆಗಿ ಅಂತ ನಿಜ ಪಾಪ ಅಂತ ಗಿಡ ಮರ ಕ್ರಿಮಿ ಕೀಟ ಆಗಿ ಹುಟ್ಟಬೇಕಾಕತೆ. ಅದಕ್ಕೆ ಅದಾಗಬಾರ್ದು. ನಮ್ಮ ಎಲ್ಲ ಇಂದ್ರಿಯಗಳ ಮೂಲಕವಾಗಿ ಒಳ್ಳೆಯದನ್ನು ಮಾಡೋಣ. ಒಳ್ಳೆಯದನ್ನು ಮಾಡಿ ಒಳ್ಳೆಯವರಾಗಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ ಮುಂದಿನ ಜನ್ಮಗಳು ಕೂಡ ಶ್ರೇಷ್ಠವಾದ. ಶುಚೀನಾಂ ಶ್ರೀಮತಾಂ ಗೇಹೇ ಯೋಗಭ್ರಷ್ಟೋ ವಿಜಾಯತೆ ಅಥವಾ ಯೋಗಿನಾಮೇ ಕುಲೇ ಬಹುತಿ ಧೀಮತಾಂ ಭಗವಂತ ಹೇಳ್ತಾನೆ ಗೀತೆಯಲ್ಲಿ ಅರ್ಜುನ. ಅರ್ಜುನ, ನಾವು ಕಣ್ಣಿನಿಂದ, ಕಿವಿಯಿಂದ, ಕೈಯಿಂದ ಅನೇಕ ಶ್ರೇಷ್ಠವಾದ ಪುಣ್ಯದ ಕರ್ಮ ಮಾಡಿದ್ವು ಅಂದ್ರೆ ನಾವು ಮತ್ತೆ ಶ್ರೇಷ್ಠವಾದ ಜನ್ಮ ಬರ್ತಾವೆ ನಾವು. ಹೇಳ್ತಾನೆ ಪರಮಾತ್ಮ, ಶುಚೀನಾಂ ಶ್ರೀಮತಾಂ ಗೇಹ ಅಂದ್ರೆ ಪವಿತ್ರವಾದಂಥ ಶ್ರೀಮಂತರಾಗಿ ಹುಟ್ಟುತ್ತೇವೆ ಈಗ ಪುಣ್ಯ ಮಾಡಿದ್ರು. ಈಗ ಇಂಥ ಸತ್ಸಂಗಾದಿಗಳನ್ನು, ಮಹಾತ್ಮ ಸೇವೆಯನ್ನು, ದಾನ ಧರ್ಮಗಳನ್ನು ಮಾಡೋದ್ರಿಂದ ಮುಂದಿನ ಜನ್ಮಗಳು ಶ್ರೇಷ್ಠವಾದ ಶ್ರೀಮಂತ ಜನ್ಮ ಬರ್ತಾವೆ. ಅದಕ್ಕೋಸ್ಕರವಾಗಿ ನಾವು ಇಂಥ ಮನುಷ್ಯ ಜನ್ಮ ಬಂದಾಗ ನಾವು ಒಳ್ಳೆಯದನ್ನು ಮಾಡೋಣ. ಒಳ್ಳೆಯದನ್ನು ಮಾಡಿ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಪವಿತ್ರ ಆಗಿರ್ತಕ್ಕಂಥ ಭಗವಂತನ ಸಾಕ್ಷಾತ್ಕಾರ ದ್ವಾರ ನಿತ್ಯ ಸುಖವನ್ನು ಪಡ್ಕೊಂಡ ಧನ್ಯರಾಗೋಣ. ಅದಕ್ಕಾಗಿ ಬಂದದ್ದು ಈ ಮನುಷ್ಯ. ಅದಕ್ಕೆ ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟರೆ ಮತ್ತು ಮತ್ತೆ ಈ ಮನುಷ್ಯ ಜನ್ಮ ಮೋಕ್ಷವನ್ನು ಪಡ್ಕೊಳಕ್ಕೆ ಬಂದದ್ದನ್ನು ವ್ಯರ್ಥವಾಗಿ ವಿಷಯಗಳ ಹಾಕಿ ಕೆಡಿಸಿಬಿಡ್ತೀರಲ್ಲಪ್ಪ, ಮಾಡಬೇಡ್ರಿ, ಒಳ್ಳೆಯದನ್ನು ಮಾಡ್ರಿ. ಇಂದ್ರಿಯಗಳ ಮೂಲಕವಾಗಿ ಒಳ್ಳೆಯದನ್ನು ಮಾಡಿ ಮಹಾತ್ಮರ ಕೃಪೆಗೆ ಪಾತ್ರರಾಗಿ ಈ ಮನುಷ್ಯ ಜನ್ಮದ ಸಾರ್ಥಕ ಮಾಡಿಕೊಂಡು ಧನ್ಯರಾಗ್ರಿ ಅಂತ ಹೇಳ್ಯಾರ. ಅಂಥ ರೀತಿಯಾದ ಧನ್ಯತ್ವವನ್ನು ಸದ್ಗುರು ಸಿದ್ಧಾರೂಢರು ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ನನ್ನ ನಾಲ್ಕು ವಾಕ್ಯ. ಓಂ ತತ್ಸತ್.